ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಉಪಯುಕ್ತವಾದ ಶುಭ ಸುದ್ದಿಯೊಂದಿಗೆ ಹಾಜರಾಗಿದ್ದೇನೆ. ಸಂಬಳ, ಪಿಂಚಣಿ, T A, D A, H R A ಹಾಗೂ ಇತರೆ ಭತ್ಯೆಗಳಿಗೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರಿಗೆ ಶುಭ ಸುದ್ದಿ ಇದೆ. ಪ್ರತಿಯೊಬ್ಬ ನೌಕರರಿಗೂ ಕೂಡ ಉಪಯುಕ್ತವಾಗುವಂತಹ ಹಿಂದಿನ ಬಾಕಿ ಎಲ್ಲ ಸರ್ಕಾರಿ ನೌಕರರಿಗೆ ಪಾವತಿ ಆಗುವಂತಹ ಮಾಹಿತಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಸಂಬಳ, ಪಿಂಚಣಿ, H R A, T A, D A ಹಾಗೂ ಇತರೆ ಅಲೋಯನ್ಸ್ಗಳನ್ನು ತಕ್ಷಣ ನೀಡುವಂತೆ ಹಳೆ ಬಾಕಿಗಳನ್ನು ಪಾವತಿ ಮಾಡುವಂತಹ ಒಂದು ಶುಭ ಸುದ್ದಿಯನ್ನು ನೀಡಿದೆ. ಸರ್ಕಾರ ಈ ಹಿಂದೆ ಒಂದು ಅಧಿಕೃತ ಸುತ್ತೋಲೆಯನ್ನು ಹೊರಡಿಸಿತ್ತು. ಸರ್ಕಾರಿ ನೌಕರರಲ್ಲಿ ಬಾಕಿ ಇರುವಂಥ ಎಲ್ಲ ವೇತನಗಳನ್ನು, ಭತ್ಯೆಗಳನ್ನು ಕೊಡಬೇಕು ಅಂತ. ಅದಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಸುತ್ತೋಲೆಯನ್ನು ಹೊರಡಿಸಿದೆ. ಕರ್ನಾಟಕ ಸರ್ಕಾರದ ಸುತ್ತೋಲೆ ಸಂಖ್ಯೆ I ಮೂರು ಟಿ ಎಫ್ ಪಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಪ್ರಧಾನ ಕಚೇರಿ ಸಂದೇಶ ಸಂಖ್ಯೆ ಬಿ ಯು ಡಿ ಐದು ಬಾರ್ ಒನ್ ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದಿನಾಂಕ ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲು ಮತ್ತು ಅದಕ್ಕೂ ಹಿಂದಿನ ಸಾಲಿನಲ್ಲಿ ಬಾಕಿ ಇರುವ ವೇತನಗಳು, ಇತರೆ ಅರಿಯರ್ಸ್ಗಳನ್ನು ಆರ್ಥಿಕ ಇಲಾಖೆಯಿಂದ ಅನುಮತಿ ಬಂದ ತಕ್ಷಣ ಹಳೆಯ ಅರಿಯರ್ಸ್ಗಳನ್ನು ಡ್ರಾ ಮಾಡಲು ಸೂಚಿಸಲಾಗಿದೆ ಅಂತ ಹೇಳಿ ಇದರಲ್ಲಿ ಕೊಟ್ಟಿದ್ದರು. ಅದರ ಪ್ರತಿಯನ್ನು ಕೂಡ ಹಾಕಿದ್ದೆ. ಈ ಬಗ್ಗೆ ಮಾಹಿತಿಯನ್ನು ಪ್ರಧಾನ ಕಚೇರಿಗೆ ಏನು ಯಾವ್ಯಾವ ಸಿಬ್ಬಂದಿಗಳದ್ದು ಯಾವ್ಯಾವ ಅರಿಯರ್ಸ್ಗಳಿದ್ದಾವೆ ಅವುಗಳನ್ನು ಪಾವತಿ ಮಾಡಲು ಅನುಮತಿ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪ್ರಧಾನ ಕಚೇರಿಗೆ ಮಾಹಿತಿಯನ್ನು ಕೊಟ್ಟ ಕೊಡಲಾಗಿತ್ತು. ಈ ಅದ್ ಈ ಮಾಹಿತಿಯಂತೆ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಸಂಬಳ, ಪಿಂಚಣಿ, ಇತರೆ ಅರಿಯರ್ಸ್ಗಳನ್ನು ಡ್ರಾ ಮಾಡಲ ಸೂಚಿಸಿದೆ. ಹಾಗಾಗಿ ಯಾವ್ಯಾವ ಸರ್ಕಾರಿ ನೌಕರರ ಹಿಂದಿನ ವರ್ಷದ ಬಾಕಿಗಳಿದ್ದು ಅವೆಲ್ಲವೂ ಪಾವತಿ ಆಗತ್ತೆ. ಇಷ್ಟು ದಿನ ಹಿಂದಿನ ಬಾಕಿಗಳನ್ನು ಪಾವತಿಗಾಗಿ ಕಾಯ್ತಾ ಇದ್ದಂಥ ಸರ್ಕಾರಿ ನೌಕರರಿಗೆ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಹಿಂದಿನ ಸಾಲಿನಲ್ಲಿ ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅದಕ್ಕಿಂತ ಹಿಂದಿನ ಸಾಲಿನಲ್ಲಿ ಬಾಕಿ ಇರುವಂಥ ವೇತನ, ಟಿ ಎ, ಡಿ ಎ ಇತರೆ ಭತ್ಯೆಗಳನ್ನು ಪ್ರಧಾನ ಕಚೇರಿಯಿಂದ ಸೂಕ್ತ ಸೂಚನೆ ಬಂದ ಕೂಡಲೇ, ಅವಕ್ಕೆ ಪರ್ಮಿಷನ್ ಬಂದ ಕೂಡಲೇ ಅರಿಯರ್ಸ್ನ ಡ್ರಾ ಮಾಡಿ ಕ್ರಮ ಕೈಗೊಂಡು ನೌಕರರಿಗೆ ವಿತರಿಸಲಾಗುವುದು ಅಂತ ಹೇಳಿ ಈ ಸುತ್ತೋಲೆಯಲ್ಲಿ ತಿಳಿಸಿದೆ. ಎಲ್ಲ ಘಟಕಾಧಿಕಾರಿಗಳು ತಮ್ಮ ಸಿಬ್ಬಂದಿಗಳಲ್ಲಿ ಯಾವುದೇ ಅರಿಯರ್ಸ್ಗಳು ಬಾಕಿ ಇದ್ದರೆ ಆ ಬಾಕಿ ಇರುವಂಥ ಅರಿಯರ್ಸ್ಗಳನ್ನು ಪ್ರಧಾನ ಕಚೇರಿಗೆ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಈ ಮಾಹಿತಿಯನ್ನು ತಿಳಿಸಿದೆ. ಏನು ಎರಡು ಮೂರು ವರ್ಷಗಳಿಂದ ಸರ್ಕಾರಿ ನೌಕರರಿಗೆ ಬಾಕಿ ಇದ್ದಂಥ ಎಲ್ಲ ಅರಿಯರ್ಸ್ಗಳು, ಸಂಬಳ, ಪಿಂಚಣಿ, T A, D A, H R A ಸೇರಿದಂತೆ ಎಲ್ಲ ಅರಿಯರ್ಸ್ಗಳನ್ನು ಈ ಆದೇಶದ ಪ್ರಕಾರ ನೌಕರರಿಗೆ ಸಿಗಲಿದೆ. ಬಾಕಿ ಇರುವಂಥ ಎಲ್ಲ ವೇತನಗಳು ಸಿಗತ್ತೆ. ಇದೊಂದು Good Newss ಅಂತಲೇ ಹೇಳ್ಬೋದು. ಈ ವರ್ಷದ ಅರಿಯರ್ಸ್ಗಳನ್ನು ಕೊಟ್ಟ ಹಾಗೆ ಹಿಂದಿನ ವರ್ಷದ ಅರಿಯರ್ಸ್ಗಳನ್ನು ಕೂಡ ಸರ್ಕಾರ ತಕ್ಷಣ ಜಾರಿ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡಿಕೊಳ್ತಾ, ಅದೇ ರೀತಿ ಏನು ಜುಲೈ ಒಂದರಿಂದ ಬಾಕಿ ಇರುವಂಥ ಡಿ ಎ ಯನ್ನ ತಕ್ಷಣ ಸರ್ಕಾರ ಮಂಜೂರು ಮಾಡಬೇಕು. ಕೇಂದ್ರ ಸರ್ಕಾರ ದಸರಾ ಹಬ್ಬಕ್ಕೆ ಮುಂಚಿತವಾಗಿ ತನ್ನ ನೌಕರರಿಗೆ ಮೂರು ಪರ್ಸೆಂಟ್ ಅಥವಾ ನಾಲ್ಕು ಪರ್ಸೆಂಟು ಡಿ ಎ ಹೆಚ್ಚಳ ಮಾಡುವಂಥ ಮಾಹಿತಿ ಇದೆ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಡಿ ಎ ಅನೌನ್ಸನ್ನು ಮಾಡುತ್ತೆ. Seventh pay commission ಖುಷಿಯಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಇದು ಡಬಲ್ ಖುಷಿ ಆಗಲಿದೆ. ಅದೇ ರೀತಿ ಸೆವೆಂತ್ ಪೇ ಕಮಿಷನ್ನಲ್ಲಿ ಬಾಕಿ ಇರುವಂಥ ಪ್ರತಿಯೊಂದು ಆದೇಶಗಳನ್ನು ಸರ್ಕಾರ ತಕ್ಷಣ ಜಾರಿ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ನಿವೃತ್ತ ಸರ್ಕಾರಿ ನೌಕರರಿಗೆ ಬಾಕಿ ಇರುವಂಥ ಹತ್ತರಷ್ಟು ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿ ಬಗ್ಗೆ ಯಾವುದೇ ಆದೇಶ ಇದುವರೆಗೆ ಬಂದಿಲ್ಲ. ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ ಕೆಲವೊಂದು ಆದೇಶಗಳು ಬಂದಿಲ್ಲ. ಇದುವರೆಗೆ ಸುಮಾರು ಒಂದು ಹದಿನೆಂಟು ಆದೇಶಗಳು ಬರಲು ಬಾಕಿ ಇದೆ. ಆ ಆದೇಶಗಳನ್ನು ತಕ್ಷಣ ಹೊರಡಿಸಬೇಕು. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯೆ ರಿಟೈರ್ಡ್ ಆದಂಥ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸಿ ಆ ಏಳನೇ ವೇತನ ಆಯೋಗದಂತೆಯೇ ಆರ್ಥಿಕ ಸೌಲಭ್ಯಗಳನ್ನು ಕೊಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.